ಒಳಗ
ಹೌದು, ಏನಾಗಿದೆಪ್ಪ?
ಒಂದ ಹನುಮಂತಿಯವರ ಜಾತ್ರೆ ಅಂದ್ರ ನಿನ್ನೆ ಆಂಜನೇಯನ ಜಯಂತಿ ಇತ್ತು.
ನಿನ್ನೆ ಇತ್ತು ಆಂಜನೇಯನ ಜಯಂತಿ,
ಹಾ, ಲಕ್ಷ್ಮೀದ್ರೆ ಮತ್ತೇನ್ರಿ ಇಲ್ಲಿ ಹನುಮಂತವ್ರ ಗುಡಿ ಅದ
ಲಕ್ಷ್ಮಿ. ಹಾಂ ರೀ, ಎಡ್ಡು ಒತ್ತಟ್ಟೆ ಅದಾವ್ರಿ. ಇಲ್ಲಿ ತಳಗ ಲಕ್ಷ್ಮಿ ಅದಾಳ, ಮ್ಯಾಗ ಹನುಮಪ್ಪ ಅದಾನ.
ಹೆಂಗ ಇರ್ಲಿ.
ಹೌದು
ಯಾವ ಒಂದು ಲಕ್ಷ್ಮೀ ಜಾತ್ರಾ ನಿಮಿತ್ತವಾಗಿ
ಹೌದು.
ಇಲ್ಲಿ ಹಾಡಿಕೆ ಬಹಳ ಚಂದ ನಡ್ದಾವ.
ಪೆಂಡಲ್ ಭಾಳ ಎತ್ತರ ಮ್ಯಾಕ ಕಟ್ಟ್ಯಾರ.
ಹೆಂಗಂದ್ರ ಬಸವಣ್ಣ ಮೈಕ್ ಚಲೋ ಅದ ಖರೆ ಇಲ್ಲ ಅನ್ನೋದಿಲ್ಲ.
ಹೆಂಗಪ್ಪ? ಮೈಕ್ ಭಾರಿ ಅದಾವ ಕರೆ,
ಇದೇನು ಗಾಳಿ ಬಿಟ್ಟದಲ್ಲ, ಒಟ್ಟು ಗಾಳಿಗೆ ಹೊಂಟದದು.
ತರ್ಬ ಮೇನ್ ಗಾಳಿ.
ಹಿಂಗತಿ ಬಿಟ್ರ ತರ್ಬ ಮಗನೇ ನೀ.
ಹೌದು ಹೌದು.
ಅದಕ್ಕೆ ನನ್ನ ಆತ್ಮೀಯ ಬಂಧುಗಳೇ, ಈಗಾಗಲೇ ಯಥಾ ಪ್ರಕಾರ ಕಾರ್ಯಕ್ರಮ ಬಹಳ ಚಂದ ನಡೆದಾವ.
ಏನಾಗಿದೆಪ್ಪ ಮಾತ? ನಡ್ದಾವ,
ನಮ್ಮ ಸರಿಜೋಡಿ ಕಲಾವಿದರು ಬಂದು ಹಾಡ್ಯಾರ, ಅವರು ಹಾಡಿ ಮಾತಾಡಿ ಹೋಗ್ಯಾರ.
ಭಾಳ ಚಂದ ಹಾಡಿದ್ರು. ಏನು ಹೇಳಿದ್ರು? ನಮ್ಮ ತಮ್ಮ ಚಂದ ಮಾತಾಡ್ದ
ಇಲ್ಲ, ಬಹಳ ಚಂದ ಮಾತಾಡ್ದ.
ನೋಡಿ, ಹೆಂಗೆ ನಿಂದಿರ್ತಾವ ನೋಡ್ಕೋತ. ಏಯ್
ಅದಕ್ಕ ಏನೋ ತಮ್ಮ ಕತಿ ಹೇಳ್ದ,
ಆಹಾ, ತಾವ ತಮ್ಮ ಕತ್ತಿ ಭಾರಿ ಹೇಳ್ದಿನಿಯಪ್ಪ, ನನಗೂ ಭಾಳ ಮನ್ಸಿಗೆ ಮುಡ್ತು.
ಹೌದಿಲ್ಲ?
ಹೌದು ಹೌದು.
ಇರ್ಲಿ, ಯಾಕಂದ್ರ ಅವನ ವಯಸ್ಸಿಗೆ ಎಟ್ಟ ತಕ್ಕದ,
ಅವನಿಗೆ ಧೈರ್ಯ ಎಲ್ಲಿದ್ ಬತ್ತತ್ತಿ ನಾನು.
ಅವನು ಭಗವಂತ ಬುದ್ಧಿ ಅವನಿಗೆ ಏಟ ಕೊಟ್ಟಾನ ಅತ್ತ ಮಾತಾಡ್ಯಾನವ,
ಅವನು ಗುರು ಬುದ್ಧಿ ಎಟ್ಟು ಕೊಟ್ಟದ, ಅವನು ತಿಳಿದ ಪ್ರಕಾರ ತಾ ಬಂದು ಬಸ್ನ ಭಾಳ ಚಂದ ಮಾಡ್ದ ನಮ್ಮ ತಮ್ಮ.
ಹೌದಿಲ್ಲ?
ಹೌದು ಹೌದು.
ಭಾಳ ಪದ್ದಾಶಿರಿಲೇ ಮಾತಾಡಿ ಹೋದ.
ಗಂಡ ಹೆಂಡ್ತಿದು, ಗಂಡ ಹೆಂಡ್ತಿದು.
ಯಾರ್ದು ಹಂಗಲ್ಲ ಮಗನ, ಅತ್ತಿ ಸೊಸಿ ಇದ್ರು.
ಮತ್ತೆ ಹೆಂಗಪ್ಪ? ಮತ್ತು ಹಾಂ
ಒಬ್ಬ ನೆರಮನೆ ಅವ ಕೇಳದ್ನತ್ತ, ನಿನಗ ನಿನ್ನ ಗಂಡಗ ಕೊಟ್ಟ
ಏನತ್ತ ಸುಖ
ಅನಬೇಡ.
ಅವ ಅಂದನ್ ತಮ್ಮ, ನಾ ಅನ್ನಲ್ಲ.
ಹಾ, ಅದಕ್ಕ ಇರ್ಲಿ ಅಪ್ಪೆ, ಯಾಕಂದ್ರ ನಾಯನ ಶಾಣೆ ಅಂತ ನಿನಗೆ ಹೇಳಕತ್ತಿಲ್ಲ,
ಹಾಂ ಹಾಂ. ದೊಡ್ಡ ಪಂಡಿತರು ನಾವಲ್ಲ, ಆಯ್ತಾರ ಸಾಲಿಗೆ ಹೋದಾರ ನಾವು.
ನೀವು ಒಬ್ಬ ಹೋಗಿರ್ಬೇಕು ಮಗನ, ಹೌದಿಲ್ಲ?
ಹೌದು ಹೌದು.
ಅದಕ್ಕ ತಮ್ಮ ಹೇಳ್ಯಾನ ಕತಿ ಭಾಳ ಚಂದ.
ಏ ಭಾಳ ಮನ್ಸಿಗೆ ಮುಟ್ತ್ರಿ ಅದು.
ಇರ್ಲಿ, ಇದೇ ನೀವು ನೀ ಮಾತಾಡ್ಕೋತ ನೀವು ಹೋದೆ ಅಂದ್ರೆ ನೀನು ಒಂದು ಹುದ್ದೆ ಒಳಗೆ ಇರ್ಬೋದು, ಮಾತಂದ್ರ ಮಾಸ್ತರ್ ಆಗಬಹುದು,
ಇದೇ ನಮ್ಮನಿ. ಏ ನೀನು ಎಟ್ಟೆಯಲ್ಲಿ ನಾ ಇಲ್ಲ ಬೆಳಿ ಬೆಳಿ.
ಹೌದಿಲ್ಲ?
ಹೌದು ಹೌದು.
ಯಾಕಂದ್ರೆ ನಿಂದೇನ್ ತಪ್ಪು ಅನ್ನೋದಿಲ್ಲ ತಮ್ಮ, ಭಾಳ ಉತ್ತಮ ರೀತಿಯಿಂದ ಮಾತಾಡಿ ಏನೋ ಒಂದು ಸ್ವಲ್ಪ ಮಾತಾಡುವಂತ ಮಾತು ಬದಲಾಗಬೇಕಷ್ಟೆ.
ಏ ಭಾಳ ಮನ್ಸಿಗೆ ನಡ್ತು. ಹಾ ಗಲಿ ಧೈರ್ಯ ನೋಡ್ರಿ, ಧೈರ್ಯ ಸಣ್ಣ ವಯಸ್ಸದ.
ಹಾ, ಸಣ್ಣ ವಯಸ್ಸಿನಾಗ ಭಾಳ ಹುರುಪ್ಲೆ ಚಂದ ಮಾತಾಡಿದಿ, ನನಗಾಗ ಏನೋ ಒಂದು ಸಂತೋಷ ಆಯ್ತು, ಇರ್ಲಿ,
ಈಗ ಈಗ ಒಂಬತ್ತು ವರ್ಷ ಹೋದನ.
ಹೌದಿಲ್ಲ?
ಹೌದು.
ಅದಕ್ಕೆ ನನ್ನ ಆತ್ಮೀಯ ಬಂಧುಗಳೇ, ಅಪ್ಪೆ ಮಾತಾಡಿ ಕತಿ ಹೇಳಿ ಜನಕ್ಕೆಲ್ಲ ಹೌದನ್ನಂಗಂದ್ರ ತಮ್ಮ ಇರ್ಲಿ, ಸಣ್ಣವಿದ್ರು ಒಳ್ಳೆ ಭಾಳ ಚಂದ ಮಾತಾಡ್ಲಕತ್ತಾನ.
ಏನಾಗೈತಿಪ್ಪ? ಚಂದ ಮಾತಾಡ್ದ ತಮ್ಮ.
ಆ ನಮ್ಮ ಹಾಡುವಂತ ಬಾಯಿ ತರವಿ ಹೇಳಿದ್ರ ಅವರು.
ಏನ್ ಹೇಳಿದ್ರು ಬಾಯಿ?
ಕಾರ್ಯಕ್ರಮ ನಿನ್ನೆ ನಡಿಬೇಕಾಗಿತ್ತು, ನಿನ್ನೆ ನಡೆದಿಲ್ಲ.
ಅದೇನೋ ಇಂಗ್ಲೀಷ್ದಾಗ ಹೇಳಿದ್ರಲ್ರಿ,
ನಿನ್ನೆ ನೈಟ್ ನಡಿಬೇಕಾಗಿತ್ತ.
ನೈಟ ಇದು ಡೇ ಏನ್ರಿ?
ಹಾ, ಇದು ಡೇ.
ಇದೇ ಡೇ ಮಾಡ್ರಿ, ಅದೇ ನೈಟ್ ಮಾಡ್ರಿ.
ನಿನ್ನೆ ನೈಟ್ ಕಾರ್ಯಕ್ರಮ ನಡಿಬೇಕಾಗಿತ್ತು, ನಡೆದಿಲ್ಲ. ಮಾಸ್ತರ್ಗೆ ನಾವು ನೈಟೇ ಬುಕ್ ಮಾಡಿದ್ದೆವು, ಖರೆ ಅವ ಡೇ ಬರ್ಲಕ್ ವಲ್ಲಂದ.
ರಜೇಶನ್ ರಜೇಶನ್ ಫುಲ್.
ಹೌದಿಲ್ಲ? ಅವ್ರು ವಲ್ಲಂದ್ರು. ಹಿಂಗಾಗಿ ಏನೋ ಸಮಸ್ಯೆ ಆಗ್ಯದ, ಆ ಏನೋ ತೊಂದರೆ ಆಗ್ಯದ ಅಂತ ಹೇಳಿ ಏನೋ ಪಾಪ ಅವ್ರ ತೊಂದರೆ ಹೇಳ್ಕೊಂಡಾರ.
ಹೌದಾ? ತಮ್ಮ ತೊಂದರೆ ತಾವು ಹೇಳ್ಕೊಂಡಾರ.
ಹೌದಿಲ್ಲ?
ಹೌದು ಹೌದು.
ಅದಕ್ಕ ಕಮಿಟಿ ಅವರು ಹಾಡ್ಕಿಲಿ ಹಂಗ ಮಾಡ್ಬೇಕನ್ನೋದಂತ್ರ ನಮಗ್ ಗೊತ್ತಾಗಲ್ಲಾಗ್ಯದ.
ಕಮಿಟಿ ಅವರು ಕಮಿಟಿ ಅವ್ರು ಹೆಂಗ ದಾರಿ ಹಾಕಿ ಕೊಡ್ತಾರ, ದಾರಿ ಗೆರೆ ಚಿಕ್ಕವರು ಗೆರೆ ಚಿಕ್ಕ ನಾವು ಹಾಕೇ ಬಿಡುದು ಕಬಡ್ಡಿ ಕಬಡ್ಡಿ ಕಬಡ್ಡಿ.
ಹೌದಿಲ್ಲ?
ಹಾ, ಕಮಿಟಿ ಬಂದ್ರು ನೋಡಿ. ಸರಿ ಬರ್ರಿ ಕಮಿಟಿ ಅವ್ರು, ನೀವೇನ್ರಿ ಬರೀ ಕಿಶೆ ತುಂಬ ಬರೀ ತಂಬಾಕೆ ಕಾಣ್ತಾವಲ್ಲ
ವಿಷಯ
ನೋಡ್ರಿ ಹಂಗದ ಕುರ್ಸಾಲೆ.
ಅದಕ್ಕೆ ಇರ್ಲಿ, ಕಮಿಟಿ ಅವ್ರು ಹೇಳಕತ್ತಾರ, ವಿಷಯ ಇಡುವಲ್ಲಕತ್ತಾರ ಅವರು.
ಏನ್ ಹೇಳ್ಯಾರ ಕಮಿಟಿ ಅವರು ವಿಷಯ?
ಅದಕ್ಕ ಒಂದ ವಿನಂತಿ ಹೆಂಗಪ್ಪ ಅಂತಂದ್ರ,
ಹಾ ಹಾ, ಹೆಂಗ್ರಿ ಬಪ್ಪ?
ಇವತ್ತ ಏನೋ ಒಂದು ಕೆಲಸಕ್ಕೆ ಹೊಂಟೇವಂದ್ರ,
ಏನೇ ಒಂದು ಕೆಲ್ಸಕ್ಕೆ ಹೊಂಟ್ರ?
ಹೌದಿಲ್ಲ?
ಹೌದು.
ಏನೋ ಒಂದು ಕೆಲಸಕ್ಕೆ ಹೊಂಟ್ಯಾವಪ್ಪ ಅಂತಂದ್ರ,
ಹಾ ಹಾ,
ಸಾಲಿಗೆ ಹೊಂಟ್ಯಾವಂದ್ರ ಪೆನ್ನ ಪುಸ್ತಕ ಎಲ್ಲ ಸಂಗಟ ಬೇಕು,
ಹೌದು. ಸಾಲಿಗೆ ಹೊಂಟ್ರ ಪೆಣ್ಣ ಪುಸ್ತಕ ಪಾಟಿ ಅಂಕಲ್ಪಿ ಬುಕ್ಕ ಪಟ್ಟಿ ಚೀಲ ಮದು ಮೊದಲು ಮತ್ತು ಪೆನ್ಷಲ.
ಎಲ್ಲ ಬೇಕು. ಹೌದಲ್ಲ?
ಹೌದು.
ಕಸಕ್ಕೆ ಹೊಂಟ್ಯಾವಂದ್ರ ಕುರಿಪಿ ಬೇಕು.
ಕುರುಪಿರ್ಲಿಕ್ಕಂದ್ರ ನಡೀತದ, ತಲೆ ಮೇಲೆ ಬುತ್ತಿರ್ಬೇಕು.
ಏಯ್, ಕುರಿಪಿ ಇರ್ಲಿಕ್ಕಂದ್ರ ನಡೀತದ, ತಲೆ ಮ್ಯಾ ಬತ್ತಿರ್ಬೇಕು.
ಹ್ಞೂ, ಕಸ ಕಿತ್ತಿ ಬರೋದು, ಬುತ್ತಿ ಉಂಡು ಬರೋದು.
ಹಿಂಗದಿಲ್ಲ?
ಹೌದು.
ಆ ಇವತ್ತೇನೋ ಒಂದು ನಾವು ಹಾಡಿಕೆಗೆ ಬರ್ಲಾಕತ್ತೀವಿ ಅಂದ್ರೆ ಮಾಸ್ತರ್ ಸಂಗಟ ಇರಬೇಕಾಗಿತ್ತು. ಯಾಕೋ ಅವ್ರು ಬಂದಿಲ್ಲ, ಏನೋ ಅನಿವಾರ್ಯ ಆಗ್ಯದ. ನಾವೇನು ಅದ್ರ ಬಗ್ಗೆ ಮಾತಾಡಲ್ಲ.
ನಾವು ಹಾಲು ಮತದ ಹುಲಿ ನಮ್ಮ ಗೌರ್ ಮಾಸ್ತರ್ ಅವರು ಬರ್ತಾರಂತ ಮಾಡಿದ್ದೇವಿ.
ಯಾಕೋ ಗಡಿ ಅದು ಹಿಂದಕ್ಕೆ ಉಳ್ದದ.
ಗಡಿ
ಇರ್ಲಿ.
ಹೌದು ಹೌದು.
ಯಾಕಪ್ಪ ಅಂತಂದ್ರ ಹಿಂದಕ್ಕೆ ಅದೇ ಮಾಸ್ತರ್ಗ ನಮಗೆ ಎಲ್ಲಿ ಅದು ಬಾದ್ಮಿ ಜಾತ್ರೆಗೆ ಅಂಶದ ಮುತ್ತನ ಗುಡಿ ಮುಂದೆ ಆಗಿದ್ದು ಕರೆ.
ಹಾಂ ಹಾಂ, ಹೌದು ಹೌದು.
ಇವತ್ತು ನಮಗೆ ಹೆಚ್ಚಕಮ್ಮ ಏನಿತ್ತಪ್ಪ ಅಂದ್ರೆ ಅದೇ ಗಡಿನೇ ಮಾತಾಡ್ಲಕ್ ನಿಂದಿರ್ತದ ಮಾಡಿದ್ದೆವು. ಏನು ಮುಂದಿನ ಸಂಧಿಗೆ ಬಂದ್ರು ಬರ್ಬೋದು, ಹೇಳಕ್ಕಾಗಲ್ಲ.
ಬರ್ತಾರ ಬರ್ತಾರೆ.
ಹೌದಿಲ್ಲ?
ಅವ್ರು ಬೆಂಕಿ ಹತ್ತಿಂದೆ ಬರೋರು, ಆಗ್ಸಕ್ ಅಗ್ನಿ ಶಾಮಕ್
ಹೆಂಗ
ಬೆಂಕಿ ಹತ್ತದ ಬರೋರು.
ಒಟ್ಟು ಬೆಂಕಿ ಹತ್ತತನ ಸುಮ್ ಕೂತು ನೋಡೋದು, ಅಲ್ಲಿ ತನ ಏನೋ ಅನ್ನೋದಿಲ್ಲ.
ಗಾಡಿ ಲೋಡ್ ಮಾಡ್ಬೇಕಲ್ರಿ ನಾ ನೀರ.
ಹೌದಿಲ್ಲ?
ಹೌದು.
ಅದಕ್ಕೆ ನೋಡಮ್ಮ ಮುಂದಿನ ಸಂಧಿ ಹೆಂಗ ಹೆಂಗ ಬರ್ತಾವ. ಈಗಾಗಲೇ ನಮ್ಮ ಕಮಿಟಿ ಅವ್ರು ಹೇಳ್ಯಾರ ವಿಷಯ ಇಡು ಅಂತ ಹೇಳ್ಯಾರ.
ಇವ್ ಹೇಳ್ಯಾರ.
ವಿಷಯ ಮಾರ್ಗ ಮುಗಿದ ಮ್ಯಾಗ ವಿಷಯ ಇಟ್ಟು ಕ್ಯಾಲಿ ಹಾಡಿ ನಮ್ಮ ಸರಿಜೋಡಿ ಸಂಘಕ್ಕೆ ಕೊಡೋಣತ್ತ.
ಹೌದು. ಹಾ, ಹೌದು.
ನೋಡೋಣ ಮುಂದಿನ ಸಂಧಿಗೆ ಏನೇನು ಮಾತಾಡ್ತಾರ, ಏನೇನು ಹಾಡ್ತಾರ.
ಏನು
ಯಾಕಂದ್ರೆ ಕೆಲಸ ಇಲ್ಲಿ ಬ್ಯಾರೆ ಆಗ್ಬೇಕಾಗಿತ್ತು, ಇವತ್ತು ಬ್ಯಾರೇನೆ ನಡೆದಾವ.
ಬ್ಯಾರೆ ಹೆಂಗ ನೋಡು? ಹಾ ಹಾ,
ಹೌದಿಲ್ಲ? ಯಾಕಂದ್ರ ಹಂಗ ಗಡಿಗೆ ಗಡಿ ಇರ್ಬೇಕು ಕರೆ ಮಾತಾಡ್ಲಕ್ಕ.
ಗಡಿ ಗಡಿ ನೋಡಿ ಕುಸ್ತಿ ಹಿಡಿಬೇಕತ್ತ. ಹಾ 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 ಹಾ, ಸಾಣದ ಕೂಸದ.
ಹೌದಿಲ್ಲ? ಯಾಕಂದ್ರ ಅಪ್ಪೆ ಮಾತಾಡ್ಲಕತ್ತಾನ. ಹೌದಿಲ್ಲ?
ಹೌದು.
ಕರೆ ಅವನ ಜೋಡಿ ನಮ್ಮ ತಕರಾರೇನಿಲ್ಲ.
ನಾವ ಹಾ ಹಂಗಿಲ್ಲ.
ಹೌದಿಲ್ಲ?
ಹೌದು ಹೌದು.
ಅವನ ಜೋಡಿ ನಮ್ಮ ತಕರಾರೇನಿಲ್ಲ.
ಹಾ ಹಾ,
ಖರೆ ಹಿಂದಿನ ಸ್ವಲ್ಪ ಬಾಕಿ ಇತ್ತು, ಬಾಕಿ ಕ್ಲಿಯರ್ ಮಾಡ್ಕೋಬೇಕಂದಿದ್ದೆವು. ಖರೆ ಏನು ಮಾಡೋದು, ಮಾಸ್ತರ್ ಇಲ್ಲಲ್ಲ.
ಏನ್ ಹೇಳ್ಯಾರ ಹಿಂದ ಬಾಕಿ ಏನಿತ್ತು ಯಾವ ಊರಾಗ?
ಇದೇ ನಿಮ್ಮ ಅಫಜಲ್ಪುರ ತಾಲೂಕಿನ್ಯಾಗ
ಅಫಜಲ್ಪುರ ತಾಲೂಕದಾಗ
ಇಲ್ಲಿ ಗೌರ್ ಎಲ್ಲಿ ಗೊಬ್ಬರದೊಳಗ
ಹಾ ಗೊಬ್ಬರ ಏನ್ ಮಾತಾಡ್ಯಾರಿಪ್ಪ?
ಗೊಬ್ಬರಾಗ ಹಾಡಿಕಿದ್ದು ಇವ್ರಿಗೆ ಇನ್ ಜೋಡಿ ಯಾವ ಮ್ಯಾಳಿತ್ತು ನನಗೆ ಗೊತ್ತಿಲ್ಲ.
ಅದು ಯಾರ ಕಿರ್ಲಕ್ಕ ಅವ್ರ ತೊಂದ ಏನ್ ಮಾಡುದು?
ನಮಗ್ ಮಾಡೋದೇನದ, ಆ ನಮ್ಮ ಹಾಡುವಂತವ್ರು ಹೇಳಿದ್ರು, ಅವರು ಮುಮ್ಮೇಳ ಗಾಯಕರು ಹೇಳಿದ್ರು, ಸ್ವಶಿ ಅಂತ ಹೇಳಿ ನಾ ಯಾವ ಕೈಲೇನೋ ಅನಿಸ್ಕೊಂಡಿಲ್ಲ, ಸ್ವಶಿ ಅತ್ತೆ ಯಾವ ಕೈಲೇನೋ ನಾ ಅನಿಸ್ಕೊಂಡಿಲ್ಲ, ಬೇಕಾದ್ರೆ ಬೂದ್ಯಾ ಶುದ್ಧ ಅಣ್ಣಗ ಫೋನ್ ಹಚ್ಚಿ ಕೇಳು ಸೊಸಿ ಅಂದ ಕಾಲಕ್ಕ ಮುದ್ದೆ ಬಾಳದಾಗ ಮಧ್ಯಾಹ್ನದಾಗ ಮಣ್ಣು ಕೊಟ್ಟಿವತ್ತು ಹೇಳಿದ್ರು ಅವರು.
ಹಾ ಹಾ ಏನ್ ಹೇಳ್ಯಾರಿಪ್ಪ? ಏನತ್ತ ನೋಡು. ಹಾ ಹಾ ಅಂದಾರಿಪ್ಪ ಅಂದಾರ, ಇದು ಭಾಳ ವಜ್ಜಿ. ಹ್ಮ್ ಯಪ್ಪೋ, ಹೌದು ಹೌದು,
ಹೌದಿಲ್ಲ? ಅದಕ್ಕ ಆ ಭಾರ ಇಳಿಸ್ಕೋಬೇಕಾಗಿತ್ತು ಇಲ್ಲಿ,
ಇಲ್ಲಿ ಇಳಿಸ್ಕೋಬೇಕಾಗಿತ್ತು.
ಆ ಭಾರ ಇಳಿಸ್ಕೋಬೇಕಾಗಿತ್ತು.
ಹಾ ಹಾ
ಇರ್ಲಿ, ಯಾಕಪ್ಪ ಅಂತಂದ್ರ
ಏ ಹುಡುಗ್ರ, ಏಯ್ ಏಯ್ ಅಲ್ಲಿ ಗುಡಿಯಿಂದ ಚಚ್ಕ ಮಾಡ್ಯಾರ ಹೋರಿ.
ಅದಕ್ಕೆ ನನ್ನ ಆತ್ಮೀಯ ಬಂಧುಗಳೇ, ಮುಂದಿನ ಸಂಧಿಗೆ ಮಾಸ್ತರ್ ಬಂದ್ರು ಸಹಿತ ಬರ್ಲಿಲ್ಲ ಅಂದ್ರು ಸಹಿ, ಹಾಡುವಂತ ಬಾಯಿ ಯಾರು?
ಓ ಬಂದ್ರು ಸೈ. ಹಾ ಹಾ ಹೌದು.
ಬಸನಾಳ್ ಭಾಗ್ಯಶ್ರೀ ಮೇಡಮ.
ಮೇಡ ನಿಮ್ಮ ಮೇಡಮ್ರ? ಹಾ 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 ಏನತ್ತ
ಹೌದು, ನೀವೇ ಹೇಳಿರಿ ಬೂದ್ಯಾ ಸಿದ್ದು ಅಣ್ಣಗ ಫೋನ್ ಹಚ್ಚಿ ಕೇಳು, ಮಧ್ಯಾಹ್ನದಾಗ ಮಣ್ಣು ಕೊಟ್ಟಿವತ್ತೇನು ಹೇಳಿರ್ಲ, ಅದು ಮಣ್ಣೇನು ಕರ್ರಗಿತ್ತೋ ಏನು ಕೆಂಪಿಗಿತ್ತೋ ಎಂತ ಮಣ್ಣರೆ ನನಗೆ ನೀವು ಕೊಟ್ಟಿರಿ, ನೀವು ಯಾಕೆ ನನಗೆ ಸೊಸಿ ಆಗಲ್ಲ ಅನ್ನೋದು ನೀವು ಹಚ್ಚಿ ಕೊಡ್ರಿ, ನೀವು ಹೆಂಗ ನನಗೆ ಸೊಸಿ ಆತೀರಿ ಅನ್ನೋದನ್ನ ನಾ ಹಚ್ಚಿ ಕೊಡ್ತೀನಿ.
ಇವತ್ತ? ಹಾ ಹಾ ಹೌದು.
ಜೇರ್ ನೀವು ಸೊಸಿ ಆಗಲ್ಲ ಅನ್ನೋದು ಹಾಡುವಂತ ಭಾಗ್ಯಶ್ರೀ ಮೇಡಮ ಇವತ್ತು ಹಚ್ಚಿ ಕೊಟ್ಟು ನಾ ನಿಮಗೆ ಸೊಸಿ ಆಗಲ್ಲ ತಂಗಿನೇ ಆತಿನತ್ತ ಹಚ್ಚಿ ಕೊಟ್ಟು ಹೋದ್ರೆ ಖರೆ ಇವತ್ತು ಗೌರದಾಗನು ನನ್ನ ಬಾಯಾಗ ನಾನೇ ಮಣ್ಣು ಹಾಕೋತೀನಿ, ಮತ್ತೆ ನೀವೇನು ಹಾಕೋದೇ ಬೇಡ.
ಇವತ್ತು ಹೌದು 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 ಹೌದು. ಇಲ್ಲ ಚಂದ ಮಾತಾಡ್ತಾಳ ತಂಗಿ, ಎಲ್ಲ ಚಂದ ಮಾತಾಡ್ತಾಳ.
ಹೌದಿಲ್ಲ?
ಹೌದು ಹೌದು ಹೌದು.
ಯಾಕಪ್ಪ ಅಂತಂದ್ರ ಯಾರು ಜೋಡಿ ಹಾಡ್ಲಕ್ಕ ಹೋಗಿರ್ತೀರಿ, ಯಾರು ಜೋಡಿ ಮಾತಾಡ್ಲಕತ್ತೀರಿ, ಅವ್ರ ಜೋಡಿ ಅಟ್ಟೇ ಮಾತಾಡೋದು.
ಯಾಕ್ರಿಪ್ಪ ಫೈಟ್ ಯಾರು ಕೂಡ ಮಾಡ್ತಿರ್ತೇವ ಅಟ್ಟ ಟಿಶುಮ್ ಟಿಶುಮ್.
ಈ ಕಡೆ ನಾವೆಲ್ಲಿ ಇರ್ತೀವೋ ನೀವೆಲ್ಲಿ ಇರ್ತೀರೋ ನಮ್ಮ ಹೆಸರು ತಗೊಂಡು ಮಾತಾಡ್ಲಕತ್ತೀರಿ.
ಹುಂಡ ಬಂಗಾರ ಏನೋ ಬೇಕಾಗಿಲ್ಲ ಪರಮಾತ್ಮನಾಣಿ.
ಹೊಟ್ಟೆ ಹೊಟ್ಟೆ ಬೇಡ.
ಹುಂಡ ಬಂಗಾರ ಏನೋ ಬೇಕಾಗಿಲ್ಲ ಪರಮಾತ್ಮನಾಣಿ.
ಶಬಾಷ್, ಹೌದು. ಮತ್ತ
ಮಾರುತಿ ಕಾರ ಆರ್ ಮಜಲ ಬಿಲ್ಡಿಂಗ ನಿನ್ನ ಮಗಳ ಮಹಾರಾಣಿ.
ಸಾಕ
ಅಳಿಯ ಪಂಡಿತ ಬರಿಲಕ ಬರುದಿಲ್ಲ ಬುದ್ಧಿ ನಾಯಿ ಕುಣ್ಣಿ. ಮ್ಯಾಟ್ರಿಕ ಕಲಿತ ಹುಡುಗ ಬ್ಯಾಟ್ರಿ ಹಿಡಿಲಕ ಬರಲಿಲ್ರಿ ಕೈಯಾಗ. ಹೌದು ಹೌದು ಹೌದು. ಏನು ಅಡ್ಡಿ?
ಅಲ್ಲ, ಹುಂಡ ಬಂಗಾರ ಏನೂ ಬೇಡ ಪರಮಾತ್ಮನಾಣಿ.
ಹಾ ಹಾ ಹೌದು.
ಹಿಂದ್ರಗಡೆ ಏನು ಕೇಳ್ತಿ?
ಏನ್ರಿಪ್ಪ?
ಮಾರುತಿ ಕಾರ್ ಆರು ಮಜಲ ಬಿಲ್ಡಿಂಗ.
ನಿನ್ನ ಮಗಳು ಮಹಾರಾಣಿ ಇಟ್ಟಿರ್ಲಕ್ಕ ನಾಲ್ಕು ದುಡಿಲಕ್ಕ ಹೋಲಿ.
ತಮ್ಮ ಹೆಣ್ಣು ಮಕ್ಕಳ ಕರೆ ಕಸ ತೆಗಿಲಕ್ಕೆ ಹೋಗೋಲಕ್ಕ ನಿನಗೇನು ಕೊಡೋದು ಬೇಡ ಅಂತೀನಿ ಅವ್ರು.
ಓ ಯಾಕೆಪ್ಪ?
ಅಲ್ಲೋ ಮಹಾರಾಣಿಗೆ ಏನ್ ನೀ ಮಾರುತಿ ಕಾರ್ ಆರು ಮಜಲ ಬಿಲ್ಡಿಂಗ್ ನಿನ್ನ ಹೆಣಕ್ಕೆ ಬಿಡೋದು, ಮತ್ತು ಅವ್ರ ಮಗಳು ರಾಣಿಯಾಗಿ ಇಡೋದು ಅವ್ರಿಗೇನು ಬೇಕಾಗ್ಯದ? ಅಟ್ಟು ಖರ್ಚು ಮಾಡಿ ತಮ್ಮನೆಗೆ ಇಟ್ಕೊಂಡು ಕುಂದ್ರಲಕ್ಕಲತ್ತಿನ.
ನೋಡಿ ಹೆಂಗತಿ ಯಾವ ಚಿಗವ ಹೆಂಗೆ ಮಾಡ್ತೀರಿ ನೋಡ್ರಿ. ಮತ್ತೆ ಹೆಂಗೆ ಮಾಡ್ಕೋತಿ ಅಂದ್ರೆ ಮಾಡ್ಕೋತೇವಿ, ಬ್ಯಾಡ ಅಂದ್ರೆ ಬಿಟ್ಬಿಡ್ತೀನಿ ಅವ.
ಹೌದಿಲ್ಲ?
ಹಾ ಹಾ.
ಅದಕ್ಕೆ ಇರ್ಲಿ ಬಸವಣ್ಣ.
ಹೊಸ ಹೊಸ ಡೈಲಾಗ, ಹೊಸ ಹೊಸ ಜಾನಪದ ಇವತ್ತಿ ಟೇಜಿಗೆ ಆಗ ಹೋಗ್ಬೇಕಾಗೈತಿ.
ಅದಕ್ಕ
ಕಮ್ಯೂಟರ್ ಯಾಕ್ರಿ ಜಾನಪದ ಹೊಸವು ಯಾವುದು?
ಹಾ
ನೀ ಸ್ವಲ್ಪ ಹೊಸ ಹೊಸವೇ.
ಹೇ ಮುಂದೆ ಹಾಡೋನ್ ಮಗನ.
ಮೊದಲು ಮಕ್ಕಳು ಆಗ್ಬೇಕು, ಆಮೇಲೆ ಲಗ್ನ ಆಗ್ಬೇಕು.
ಏಯ್
ಏ ಜಾನಪದ ಜಾನಪದ.
ದೇಶದೊಳಗ ನನ್ನ ಕಾಸ ಬೂದೇಳೂರ ಜಗದಾಗ ಜೈ ಬೀರ್ ಹೊಡೆಸಿ ನೀಲಗಂಗ ಮಲ್ಲಿಗೆ ಬರದಾಗ ನೆನಸಿ.